ಏ ಪ್ರಿಯಾ, ಪ್ರಿಯಾ, ಏನಮ್ಮ ಬೆಳಗ್ಗೆ ಎದ್ದಿರ್ತಾರೆ, ಬೆಡ್ಶೀಟ್ ಎಲ್ಲ ಹಿಂಗೆ ಬಿಸಾಕೋದು, ಹಿಂಗ ಇಲ್ಲ ಹಿಂಗಂಗೆ ಬಿಸಾಕೋದು, ಹಿಂಗ ಹಿಂಗೇನೆ. ನೀಟಾಗಿ ಮಡ್ಚಿ ಇಡ್ಬೇಕು ಅನ್ನೋದು ಏನಿಲ್ಲ. ನೀಟಾಗಿ ಮಡ್ಚಲ್ಲ, ನೀಟಾಗಿ ಇದ್ ಮಾಡಲ್ಲ. ಇವ್ರದ್ದು ಒಂದು ಇದು. ಅಯ್ಯೋ, ಸೊಸೆ ಮಾಡ್ಕೊ ಬಂದ್ರೆ ಇದೇ ಗೋಳು. ಮತ್ತೆ ದೇವ್ರಂತವ್ರು, ಏನ್ ಮಾಡ್ತೀಯ? ಅಡುಗೆ ಮನೇಲಿ ನಿನ್ಗೇನು ಇಷ್ಟನೋ ಅವಳೇ ಮಾಡ್ಕೊಳ್ಳೋದು. ನಮ್ದೇನಾರು ಇಷ್ಟಕ್ಕೆ ಅಷ್ಟ ಕೇಳ್ತಾರಾ? ಕಾಫಿ ಮಾಡ್ತಾ ಇದ್ದೀನಿ ಅತ್ತೆ. ನಮ್ದೇನಾರು ಇಷ್ಟಕ್ಕೆ ಅಷ್ಟ ಕೇಳ್ತಾರಾ? ಈ ಸೊಸೆರೇ ಇಷ್ಟು ಅಲ್ಲ. ನನಗೂ ನನ್ನ ಮಾತು ಕೇಳ್ಬೇಕು ತಾನೇ, ತಿಂಡಿ ಏನೇನು ಮಾಡ್ತಿದ್ಯಾ, ತಿಂಡಿ ಏನು ಬಿಡ್ತೀಯಾ ಅಂತ. ಯಾಕೆ ಅತ್ತೆ ಆಗೋಳು ನಾನಿಲ್ವಾ? ಇಲ್ಲ, ಟೀ ಕುಡೀರಿ ನೀವು. ಕಾಫಿ ಕುಡಿ ಅಷ್ಟಲ್ಲಿ ತರಿಸ್ತೀನಿ, ಕುಡೀರಿ. ತಿನ್ಬೇಕು ಅಲ್ವಾ? ಪ್ರಿಯಾ, ಕಾಫಿ ಕೊಡ್ತೀನಿ. ದಯವಿಟ್ಟು. ಅತ್ತೆ ತಿಂಡಿ. ಏ ಪ್ರಿಯಾ, ಮಳೆ ಬರಂಗೈತಿ, ಎತ್ತೆ ಬಟ್ಟೆಗಳು, ಬಟ್ಟೆಗಳು ಎತ್ತವ, ಬಟ್ಟೆಗಳು ಎತ್ತಕ್ಕಂದ, ಮಳೆ ಬರಂಗೈತೆ, ನೆಂತದ್ದು. ಹಲೋ ಅಮ್ಮ, ಏನ್ ಮಾಡ್ತಿದ್ಯಾ? ಅಯ್ಯೋ, ತಿಂಡಿ ಮಾಡ್ದಾ? ಅಯ್ಯೋ, ಏನ್ ಮಾಡೋದು ಏನಮ್ಮ, ಎಷ್ಟು ಕೆಲಸ ಮಾಡ್ತೀನಮ್ಮ. ಏನೇ ಮಾಡಿದ್ರು ನಮ್ಮ ಅತ್ತೆ ಹಿಂದೆ ಒಂದು ಮುಂದೆ ಒಂದು ಬೈತಾನೆ ಇರ್ತಾಳೆ. ಸುಮ್ಮನೆ ಆ ಮುದುಕಿಗೆ. ಅಯ್ಯೋ. ಹಲೋ ಸಿದ್ದು, ಎಲ್ಲಪ್ಪ ಇದೆಯಾ ಕಂದ? ನನ್ನ ಬಂಗಾರ, ನನ್ನ ಮುದ್ದು. ಏನಪ್ಪ ಎಂತೊಳ್ಳಪ್ಪ ಮದುವೆ ಮಾಡ್ಕೊ ಬಂದಿದೀಯಾ? ಒಂದ್ ಹೇಳಿದ್ರೆ ಒಂದ್ ಮಾಡಲ್ವಲ್ಲೋ. ನಾನೇನೋ ಹೇಳಿದ್ರೆ ಅವಳೇನೋ ಹೇಳ್ತಾಳಲ್ಲೋ. ಅಯ್ಯೋ, ನನ್ನ ಹಣೆ ಬರನೇ ಕೆಟ್ಟೋಗೈತೆ ಕಣಪ್ಪ. ಏನ್ ಮಾಡ್ಕತಿ ಹೇಳು? ಆ ನನ್ನ ಹಣೆ ಬರನೇ ಕೆಟ್ಟೋಗಿದೆ ಕಣೋ. ಅಲ್ಲ, ಎಂತ ಸೊಸೆನ್ ಮಾಡ್ಕೊ ಬಂದ್ಬಿಟ್ಟಪ್ಪ. ನನ್ನ ಮಾತೇ ಕೇಳಲ್ಲ. ನಾನು ಕೇಳ್ದೇನೆ ಹೋಗ್ಲಿ, ಏನೇನೋ ಅಡ್ಗೆ ಮಾಡ್ತಾಳಲ್ಲ, ಏನು ಅವಳು. ಏನು ಮಾಡೋದು ಏನಮ್ಮ, ಎಷ್ಟು ಕೆಲಸ ಮಾಡ್ತೀನಮ್ಮ. ಏನೇ ಮಾಡಿದ್ರು ನಮ್ಮ ಅತ್ತೆ ಹಿಂದೆ ಒಂದು ಮುಂದೆ ಒಂದು ಬೈತಾನೆ ಇರ್ತಾಳೆ. ಸುಮ್ಮನೆ ಆ ಮುದುಕಿಗೆ ಅಯ್ಯೋ, ಏನು ಹೇಳೋದು, ಏನು ಹೇಳಿದ್ರು ಇದಿಲ್ಲ. ಅಯ್ಯೋ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಂಗಿದ್ರು ಒಂಥರ ಆಡ್ತಿರ್ತಾಳೆ ಮುದುಕಿ. ಬರೀ ಮೂರೊತ್ತು ತಿಂತಾನೆ ಕೂತಿರ್ತಾಳೆ, ಒಂದೇ ಕಡೆ ಕೂತಿರ್ತಾಳೆ. ನಾ ಹಣೆ ಬರನೇ ಕೆಟ್ಟೋಗೈತೆ ಕಣಪ್ಪ. ಏನು ಮಾಡ್ಕತಿ ಹೇಳು? ಆ ನನ್ನ ಹಣೆ ಬರನೇ ಕೆಟ್ಟೋಗಿದೆ ಕಣೋ. ಸಾಕಾಗೋಯ್ತೆ ಕಣಮ್ಮ. ಆಗ ನಾನು ಒಂದೆರಡು ದಿನ ಬಂದು ಅಲ್ಲಿ ಇರೋಣ ಅಂದ್ಕೊಂಡು, ಇವಳು ಓಡ್ಸೋಕ್ಕೆ ರೆಡಿ ಆಗೋಳೆ. ಹೋಗು ಹೋಗು ಅಂತಾಳೆ. ಹೋಗು, ಅಲ್ಲಿ ಒಂದೆರಡು ದಿನ ಇದ್ಬಿಟ್ಟು ಬರೋಗು, ಹೋಗು ಹೋಗು ಅಂತಾಳೆ. ನಾನು ಅಲ್ಲಿ ಹೋಗ್ಬಿಟ್ರೆ ಇವಳದು ಇಲ್ಲಿ ಸಮಾಧಾನ ಅಲ್ಲ, ಇಲ್ಲಿ ನೆಮ್ಮದಿ ಕುತ್ಕೊಬೋದಲ್ಲ, ಎಲ್ಲ ತಿನ್ಕೊಂಡು ಉಣ್ಕೊಂಡು ಅಂತ. ಅಯ್ಯೋ ನನ್ನ ಮುದ್ದು, ಏನಮ್ಮ ಮಾಡಿದ್ಯಾ ಸೊಸೆ ಮುದ್ದು? ನನ್ನ ಬಂಗಾರ, ಏನು ತಿಂಡಿ ಮಾಡಿ? ನನ್ನ ಅತ್ತೆ ದೇವ್ರಂತವ್ರು, ಉದ್ಧಾರ ಆಗ್ತಾ ಇದೆ. ನಿಮ್ಮ ಕಾಲ್ ದೆಸೆಯಿಂದ ನಮ್ಮ ಮನೆ ಪಾವನ ಆಗಿದೆ. ಆ ಒಳ್ಳೇದು ಕಣವ, ಮಾಡು ಮಾಡು, ಬಿಡು ಬಿಡು, ರಂಗೋಲಿ ಬಿಡ್ತಿದ್ಯಾ ಬಿಡು. ಹ್ಮ್ ಚೆನ್ನಾಗಿರುತ್ತೆ, ಮಾಡು ಮಾಡವ ಮಾಡು. ಹೋಗಲ್ ತಿಂಡಿಗೆ, ಕಾಫಿ ಗಿಫಿಗೆ ತಿಂಡಿಗೆ. ಕಾಫಿ ಮಾಡ್ತಾ ಇದ್ದೀನಿ ಅತ್ತೆ, ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಕೊಡ್ತೀನಿ ಅತ್ತೆ. ಕಾಫಿಗೆ ಇಡ್ಲಾ ಇದ್ದೀನಿ, ಕಾಫಿ ತೊಗೊಂಬರ್ತೀನಿ ಒಂದು ಐದು ನಿಮಿಷ ಅತ್ತೆ, ಕಾಫಿಗೆ ಇಡ್ತಾ ಇದ್ದೀನಿ. ಕಾಫಿಯನ್ನು ನಾವು ಮಾಡ್ದಂಗೆ ಮಾಡಿರ್ತಾಳೆ. ಕಾಫಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ ನಾನು. ನನ್ನ ಗಂಡನಿಗೆ ಭಯ ಭಕ್ತಿಯಿಂದ ಕಾಫಿ ತಗೊಂಡೋಗಿ ಕೊಟ್ಟರೆ, ಅಯ್ಯೋ ನನ್ನ ಗಂಡ ನನ್ನ ಮತ್ತೆ ಮಾವತೆ ನಾವು ಎಷ್ಟೊಂದು ಇದು ಮಾಡ್ತಿದ್ದೆ. ಈಗಿನ ಕಾಲದಲ್ಲೂ ಅವರೇ ಕಣವ. ಅಯ್ಯೋ ತಾಯಿ, ಯಾರು ಕೇಳಿ ಯಾರಿಗೆ ಬಿಡ್ತೀಯ ಹೇಳು. ಹದ್ ನೋಡು, ಹದ್ದು. ಏ ಏನೋ ಒಣಗಾಕಿದ್ದೇನೆ ಪ್ರಿಯಾ, ನೋಡವ, ಹದ್ದೆಲ್ಲ ಇದು ಮಾಡ್ತಾವೆ. ಹದ್ದೆಲ್ಲ ಬಂದ ಬಟ್ಟೆ ಹಾ ಅಂದಲ್ಲ, ಹ್ಞೂ ಅಂದಲ್ಲ, ಏನಂದ ಕೇಳ್ತೀನಿ, ಕೇಳ್ಬಿಟ್ಟು ಮಾಡ್ತೀನಿ. ಅಯ್ಯೋ ಸಾಯ್ತಾಳೆ ಮುದುಕಿ, ಒಳಗಡೆನೆ ಅವಳೆ. ಹ್ಞೂ ಏನು ಮಾಡೋದಮ್ಮ, ನನ್ನ ಬರಕ್ಕೆ ಸರಿ ಇಲ್ಲ. ಹಾಂ ತೇ ಬಂದೆ. ಅಯ್ಯೋ ಬಟ್ಟೆ ಒಣಗಾಕಿಲ್ಲ, ಮಳೆ ಬರ್ತೈತೆ ಅಂತ ಕಿರ್ಚ್ಕೊತಾವಳೆ. ಹ್ಞೂ ಬಾ ಒಣಗಾಕ್ತೈತಿ ಎತ್ತೆ ಬಟ್ಟೆಗಳು, ಬಟ್ಟೆಗಳು ಎತ್ತವ, ಬಟ್ಟೆಗಳು ಎತ್ತ. ಹಾ ತೇ ಬಂದೆ. ಅಯ್ಯೋ ಬಟ್ಟೆ ಒಣಗಾಕಿಲ್ಲ, ಮಳೆ ಬರ್ತೈತೆ ಅಂತ ಕಿರ್ಚ್ಕೊತಾವಳೆ. ಹ್ಞೂ ಬಾ ಒಣಗಾಕ್ತೀನಿ. ಇಲ್ಲ ಗೋಧಿ ಎತ್ಬಿಟ್ಟೆ, ಗೋಧಿ ಎತ್ತಿದ್ದೀನಿ, ಗೋಧಿ ಎತ್ತೆ ಎತ್ತೆ ಬಂದೆ ಒಂದು ಐದು ನಿಮಿಷ, ಬಟ್ಟೆ ಇದೆಲ್ಲ ಒಣಗಾಕ್ಬಿಟ್ಟು ಬರ್ತೀನಿ. ಅಯ್ಯೋ ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ ಅಮ್ಮ ಅದಕ್ಕೂ ಕೊಂಕಾಡ್ತಾಳೆ, ಅದಕ್ಕೂ. ಅಯ್ಯೋ ಎಷ್ಟು ಒಳ್ಳೆ ಸೊಸೆನಪ್ಪ, ಆ ದೇವರಂತ ಸೊಸೆ ನನಗೆ, ಎಷ್ಟು ಮುದ್ದಾದ ಸೊಸೆ ಕೊಟ್ಟವನು. ಏನು ಮಾಡೋದು? ಹ್ಞೂ ಸರಿ ಅಮ್ಮ. ಏನು ಮಗನೇ ಏನು ಮಾಡ್ತಿದ್ದೆ ಇವಾಗ ಬಂದ? ಅಯ್ಯೋ ಸೊಸೆ ಚೆನ್ನಾಗಿ ಅಡುಗೆ ಮಾಡೋಳಿ ಕಣೋ, ಸ್ಪೆಷಲ್ ಆಗೈತೆ ಅಡುಗೆ, ಚೆನ್ನಾಗಿ ಮಾಡೋಳಿ. ಬಾ ಬಾ. ಅಯ್ಯೋ ಅವ್ನು ಯಾರು ಇದು? ಮತ್ತೆ ನಿಮ್ಗೇನು ಇಷ್ಟ ಅಂತ ಹೇಳಿ ಅದನ್ನೇ ಮಾಡ್ತೀನಿ, ಓಕೆನಾ? ಅವಳೆ ನಿನ್ ಫ್ರೆಂಡ ಕರಿ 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 ಕರಿಯೋ, ತಿಂಡಿ ತಿನ್ಲಿ. ಏ ಪ್ರಿಯಾ, ನಿನ್ ಗಂಡನುವೇ ನಿನ್ ಗಂಡನ ಫ್ರೆಂಡ್ ಬಂದವ್ರೆ ಕಣವ, ತಿಂಡಿ ಬಡ್ಸು ಬಾವಾ. ದೇವ್ರಂತವ್ರು ನಮ್ಮ ಅತ್ತೆ. ಅಯ್ಯೋ ಯಾರಿಗೂ ಏನು ಮಾಡಿಲ್ಲ, ಹೇಳ್ದಂಗೆ ಕೇಳೋಂಥವ್ರು. ಏನ್ರಿ ಸರೋಜಮ್ಮ ಅವರೇ, ಆಯ್ತಾ ಕಾಫಿ ತಿಂಡಿ? ಅಯ್ಯೋ ಅಯ್ಯೋ, ಇಂಥ ಸೊಸೆರು ಮಾಡ್ಕೊ ಬಂದಾಗ ಎಲ್ಲವ ಯಾವಾಗ ಕಾಪಿ ಕೊಟ್ಟಳು? ನಾವೇ ಎಲ್ಲ ಮಾಡ್ಕೊ ಕುಡಿಬೇಕು. ಏನು ಮಾಡ್ಕೊಡಲ್ಲ, ಏನು ಕೆಲಸನೂ ಮಾಡಲ್ಲ ಕಣ್ರಿ. ಅಯ್ಯೋ, ಮಾಡ್ಕೊಬಂದ್ಬಿಟ್ಟಿದ್ದೀನಿ. ಈ ಕಡೆ ಬಿಡೋಂಗೂ ಇಲ್ಲ, ಈ ಕಡೆ ಹೇಳಂಗೂ ಇಲ್ಲ, ಈ ಕಡೆ ಮಾಡಂಗೂ ಇಲ್ಲ, ಇಂಥ ಪರಿಸ್ಥಿತಿ. ಯಾರಿಗೆ ಹೇಳೋಣ ಸರೋಜ? ಅಯ್ಯೋ, ಸಾಕಾಗೋಯ್ತದೆ ಕಡೆ. ಮೇಲಿದ್ದೆ ಇದು ಮಾಡಿದೆ. ಅಯ್ಯೋ, ಯಾರಿಗೆ ಬೇಕು ಇಂಥ ಬೇಕಿತ್ತ? ಅದೇ ಅದೇನೇ. ಅಯ್ಯೋ, ಸೊಸೆ ಬರಗಂಟ ಕಣವ ಪದ್ಮ, ಸೊಸೆರ್ ಬರಗಂಟನೇ. ಸೊಸೆರ್ ಬಂದ್ಮೇಲೆ ಏನೂ ಇಲ್ಲ ನೋಡಿ. ಸರೋಜನ್ನ ಪಾಪಚ್ಚೆ ಅವಳನ್ನ ಮೂಲೆಯಲ್ಲಿ ಕೂರಿಸ್ಬಿಟ್ಟವಳು ಅಲ್ವೇನೆ ಸರೋಜ? ಇಲ್ಲ, ಏನೇ ಮಾಡಿದ್ದೆ ಸಂಜು ಅಡುಗೆ? ಅಯ್ಯೋ ಇಲ್ಲ, ನಮ್ಮ ಅತ್ತೆ ಎಲ್ಲ ಕೆಳಗಡೆ ಹೋದ್ಲು. ಹ್ಞೂ ಅಯ್ಯೋ, ಅವರಿದ್ರೆ ಮಾತಾಡೋಕ್ಕಾಗತ್ತಾ? ಮಾತಾಡ್ತಾ ಇದ್ರೆ ಬರೀ ಅದನ್ನೇ ಮಾತಾಡ್ತಿರ್ತಾಳೆ ಮೂರೊತ್ತು. ಅವ್ರದ್ದು ಗುಣಗಾನ. ಏನು ಮಾಡಿದ್ರು ಎಷ್ಟೇ ಮಾಡ್ತೀವಿ ಕಣೆ, ಎಷ್ಟೇ ಏನೇ ಮಾಡು, ಅವ್ರು ಬ ಇದ್ದಿದ್ದೇ ಇರುತ್ತೆ, ಏನಾದರೂ ಒಂದು ಕೊಂಕಿದ್ದೇ ಇರುತ್ತೆ ಅಡುಗೆ ವಿಷಯದಲ್ಲಿ, ಇದ್ರ ವಿಷಯದಲ್ಲಿ. ನಿಮ್ಮ ಅತ್ತೆನೇ ಒಳ್ಳೆಯವರು. ಎಲ್ಲೋದ್ರು ನಿಮ್ಮ ಅತ್ತೆ? ಅಯ್ಯೋ, ನಮ್ಮ ಅತ್ತೆ ಥರ ಅಲ್ಲ ಬಿಡಿ. ಸೊಸೆರ್ ಬರಗಂಟಾನೆ. ಸೊಸೆರ್ ಬಂದ್ಮೇಲೆ ಏನೂ ಇಲ್ಲ ನೋಡಿ. ಸರೋಜನ್ನ ಪಾಪಚ್ಚೆ ಅವಳನ್ನ ಮೂಲೆಯಲ್ಲಿ ಕೂರಿಸ್ಬಿಟ್ಟವಳು ಅಲ್ವೇನೆ ಸರೋಜ? ನೋಡು, ಅದನ್ನೇ ಹೇಳೋದು, ನಿನ್ನ ಒಂದು ಕಾಲದಲ್ಲಿ ಹೆಂಗೆ ಮೆರಿತಿದ್ದವಳು ನೋಡಿ ಹಿಂಗೆ. ಅದಕ್ಕೇನೆ ಕಣೆ, ನಮ್ಮ ಎಷ್ಟರಲ್ಲಿ ಇಟ್ಕೋಬೇಕು ಅಷ್ಟರಲ್ಲಿ ಇಟ್ಕೋಬೇಕು ಮೇಲ್ಗಡೆನೆ. ಹಾಂ, ಅಯ್ಯೋ, ಯಾರು ಕೇಳೋರು ಈಗಿನ ಕಾಲ. ಸೇರಿಸ್ಬಿಡ್ಬೇಕು ಇವ್ರನ್ನೆಲ್ಲ. ಹ್ಞೂ, ಕೇಳಿಸ್ಕಿಸ್ಕೊಬಿಟ್ಟಾಳು ಮುದ್ಕಿ. ಇಲ್ಲ, ಹೊರ್ಗಡೆ ಹೋಗೋಳೆ. ಅವರ ಫ್ರೆಂಡ್ ಇದ್ದಾಳಲ್ಲವ ನಳಿನಿ, ನಳಿನಿ ಜೊತೆ ವಾಕಿಂಗ್ ಹೋಗಿರೋದು. ಅವಳು ಅವಳು ಫ್ರೆಂಡ್, ನಮ್ಮ ಮುದ್ಕಿನೂ ಆ ಮುದ್ಕಿನೂ ಫ್ರೆಂಡ್. ಇಬ್ಬರು ಮಾತಾಡ್ಕೊಂಡು ಸುತ್ತಾಡ್ಕೊ ಬರಕ್ಕೆ ಹೋಗಿರೋದು. ಬತ್ತಾವಳೆ. ಸರಿ ಕಣಿ, ಏನು ತಿಂಡಿ ಏನು? ಹೋದ್ರ ನನ್ನ ಮಗ ಸ್ಕೂಲ್ಗೆ? ಸ್ಕೂಲ್ಗೆ ಹೋದ್ನ? ಅಷ್ಟೇ, ಏನು ಕೇಳಲ್ಲ. ಸುಮ್ಮನೆ ನಾವು ಹೇಳೋದು ಲೆಪ್ಪ ಹೇಳ್ಕೊತಾ ಇರಬೇಕು, ಇದು ಮಾಡ್ತಾ ಇರಬೇಕು. ಏನವ ಏನು ತಿಂಡಿ ಮಾಡಿದೆ ಸರೋಜ? ಅಯ್ಯೋ, ನಾನೇ ಮಾಡ್ಬೇಕು ಕಣೆ, ಅವಳು ಏನು ಮಾಡಲ್ಲ, ನನ್ನ ಸೊಸೆ ಏನು ಮಾಡಲ್ಲ, ನಾನೇ ಮಾಡ್ಬೇಕು ಕಣವ. ನನ್ನ ಮಗ ಕೇಳೋಣ, ನನ್ನ ಮಗಂಗೆ ನಾವು ಹೇಳಿದ್ರೆ ನಂಬನ? ನಂಬಲ್ಲ. ಅಯ್ಯೋ, ಇವರೇ ಹಿಂಗೆ ಅಂತಾರೆ, ಇವರೇ ಹಿಂಗೆ ಅಂತಾರೆ ಅಂತ. ವಯಸ್ಸಾದ್ಮೇಲೆ ಏನ ನಿಮ್ಮದು ಅಂತ ನನಗೆ ರೇಗ್ತಾರೆ. ಏನು ಮಾಡ್ತೀಯ? ಅವ್ರು ಹೇಳ್ದಂಗೂ ಹೇಳೋಕ್ಕಾಗಲ್ಲ, ಇವ್ರು ಹೇಳ್ದಂಗೂ ಹೇಳೋಕ್ಕಾಗಲ್ಲ. ಅಲ್ಲಿ ಹೋಗಿ ಕುತ್ಕೊಳ್ಳೋಕ್ಕೂ ಆಗಲ್ಲ. ಸರಿ ಮಾಡಿ. ಏನು ಮಾಡ್ತಿದ್ರು ಎಷ್ಟು ಎಷ್ಟೇ ಏನೇ ಮಾಡ್ರಿ, ಎಷ್ಟೇ ಮಾಡಿದ್ರು ಇವ್ರು ಬುದ್ಧಿ ಬಿಡಲ್ಲ. ಹ್ಞೂ ಅಷ್ಟೆಲ್ಲ ಕೆಲಸ ಮಾಡ್ತಾನೆ ಇರ್ತೀನಿ, ಕೆಲಸ ಮಾಡ್ತಾನೆ ಇದ್ರು ಮಾಡ್ತಾನೆ ಇಲ್ಲ, ಮಾಡ್ತಾನೆ ಇಲ್ಲ, ಮಾಡ್ತಾನೆ ಇಲ್ಲ, ಮಾಡ್ತಾನೆ ಇಲ್ಲ.
ಹಾಯ್ ಎಲ್ರಿಗೂ ನಮಸ್ತೆ. ಇದು ನನ್ನ ಹೊಸ ಪ್ರಯತ್ನ. ಇದು ಜಸ್ಟ್ ಫಾರ್ ಏನು ಅಂತ ಹೇಳಿದ್ರೆ ಕಾಲ್ಪನಿಕ. ಇದರಲ್ಲಿ ಏನು ಅಂತ ಹೇಳಿದ್ರೆ ಸ್ವಲ್ಪ ಫನ್ನಿನೂ ಇರುತ್ತೆ, ಮತ್ತು ಇದರ ಜೊತೆಗೆ ಬಂದುಬಿಟ್ಟು ಏನಂತ ಹೇಳಿದ್ರೆ ಒಂದು ಗೈಡ್ಲೈನ್ಸು ಇದೆ. ಏನಂತ ಹೇಳಿದ್ರೆ ಒಂದು ಏನು ಇದರಿಂದ ಕಲಿಬೇಕಾದ್ದು ಒಂದೇ ನೀತಿ ಪಾಠ ಏನಪ್ಪ ಅಂತೇಳಿದ್ರೆ, ಅತ್ತೆ ಸೊಸೆ ಅಂದರೆ ತುಂಬ ಅನ್ಯೋನ್ಯವಾಗಿರಬೇಕು, ತುಂಬ ಒಂದು ಫನ್ನಿಯಾಗಿರಬೇಕು. ಆದರೆ ನಾವು ನಮಗೆ ನಾವೇನೇ ಏನು ಅಂತ ನೋಡಿದ್ರೆ ತುಂಬ ತೀಟ್ಲೆ ಮಾಡೋ ಥರ ಆಗುತ್ತೆ. ನಮಸ್ತೆ. ಇಲ್ಲಿ ಏನಪ್ಪ ಅಂತೇಳಿದ್ರೆ ಇದೊಂದು ಕಾಲ್ಪನಿಕ ವಿಡಿಯೋ. ನೋಡಿ, ಅತ್ತೆ ಸೊಸೆ ಅನ್ನೋರು ಒಂದಾಗಿರಬೇಕು ಹೊರತು ಬೇರೆ ಮಾಡಬಾರ್ದು. ಬಟ್ ಅತ್ತೆ ಸೊಸೆಯ ಒಂದು ಕಿತ್ತಾಟದಲ್ಲಿ ಎಷ್ಟು ಫನ್ನಿಯಾಗಿರುತ್ತೆ ಅನ್ನೋದು ಈ ಒಂದು ಲಾಗ್ನ ಉದ್ದೇಶ ಅಷ್ಟೇ. ಇಲ್ಲಿ ಯಾರೇ ಒಂದು ಅತ್ತೆ ಸೊಸೆಯನ್ನು ನಾವು ಕೀಳಾಗಿ ನೋಡುವಂಥದ್ದೇನು ಇದಿಲ್ಲ. ಸೊ ಇದು ಕಾಲ್ಪನಿಕ ಒಂದು ಸ್ಟೋರಿ, ಕಾಮಿಡಿ ಸ್ಟೋರಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.